Hi friends, good morning. ಈಗ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೇಳೆ ಬೇಯೋಕೆ ಇಟ್ಕೊಂಡಿದ್ದೀನಿ ಸಾಂಬಾರು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ಸಾಂಬಾರಿಗೆಲ್ಲ ಮಸಾಲೆ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಮಸಾಲೆ ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸ್ತೀನಿ, ಬನ್ನಿ ನೋಡ್ಕೊಳ್ಳೋಣ.
ಇಡ್ಲಿಗೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸು ಜೋಡಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಧನಿಯಾ, ಉದ್ದಿನಬೇಳೆ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಸಾಸಿವೆ, ಜೀರಿಗೆ, ಮೆಂತ್ಯ ಇದಿಷ್ಟು ತೊಗೊಂಡಿದ್ದೀನಿ. ಇದ್ರ ಜೊತೆ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಕಡಲೆಬೇಳೆ ಇರಲಿಲ್ಲ, ಹಾಗಾಗಿ ನಾನು ಕಡಲೆಬೇಳೆ ಏನು ಹಾಕ್ಕೊತಿಲ್ಲ, ಹಾಗೆ ಮಾಡ್ಕೊತಾ ಇದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಇದಿಷ್ಟು ಇಟ್ಕೊಂಡಿದ್ದೀನಿ. ಒಂದು ಬಾಣಲೆಗೆ ಒಂದು ಎರಡೇ ಎರಡು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ನಾನೇನು ಎಲ್ಲ ಜೋಡಿಸಿಟ್ಕೊಂಡಿದ್ದೆ ಸಾಂಬಾರಿಗೆ ಅದಷ್ಟನ್ನು ಒಂದೇ ಸರಿ ಸೇರಿಸ್ಕೊಂಡು ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗೆ ಇದ್ರ ಜೊತೆ ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ಕೊತಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡೂ ಹಾಕ್ಕೊಳ್ಬೋದು. ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೆ ಮಾಡ್ಕೊತಾ ಇದ್ದೀನಿ ಇವತ್ತು. ಯಾಕಂತ ಹೇಳಿ ಹೇಳಿದ್ರೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಸಾಂಬಾರು ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗತ್ತೆ ಅಂತ ಒಂದು ಎಂಟರಿಂದ ಹತ್ತು ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆ ಈರುಳ್ಳಿ, ಹಾಗೆ ಒಂದು ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ ಇದಿಷ್ಟು ಸೇರಿಸ್ಕೊಂಡು ಫ್ರೈ ಮಾಡಿಬಿಟ್ಟು ಅದು ತಣ್ಣಗಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಇಡ್ಲಿ ಬ್ಯಾಟರು ಬಾಕ್ಸಿಗೆ ಹಾಕಿಟ್ಟಿದ್ನಲ್ವ, ಚೆನ್ನಾಗಿ ಹುಳಿ ಬಂದು ಚೆನ್ನಾಗಾಗಿದೆ. ಈಗ ಇದಕ್ಕೆ ಉಪ್ಪು ಸೇರಿಸ್ಕೊತಿದ್ದೀನಿ. ನಾನು ಇಡ್ಲಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ರುಬ್ಬಿದ ತಕ್ಷಣವೇ ಉಪ್ಪೇನು ಸೇರ್ಸೋಕೆ ಹೋಗೋದಿಲ್ಲ. ನೈಟು ಬೆಳಗ್ಗೆ ನಾನು ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಹುಳಿ ಬಂದಿದೆ. ಈ ರೀತಿಯಾಗಿ ಪರ್ಮೆಂಟೇಷನ್ ಆಯಿತು ಹಿಟ್ಟು ಅಂತ ಹೇಳಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಇಡ್ಲಿ ಆಗಲಿ ದೋಸೆ ಆಗಲಿ ಫ್ಲಫಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಎಲ್ಲ ಒಂದು ರೌಂಡ್ ಮಿಕ್ಸ್ ಮಾಡ್ಕೊತಿದ್ದೀನಿ. ಈ ರೀತಿಯಾಗಿ ಹಿಟ್ಟು ಹುಳಿ ಬಂದಿತ್ತು ಅಂತ ಹೇಳಿದ್ರೆ ನೀವು ಸೋಡಾ ಪುಡಿ ಹಾಕುವಂಥ ನೆಸೆಸಿಟಿನೂ ಇರೋದಿಲ್ಲ. ಈ ರೀತಿ ಬ್ಯಾಟರೆಲ್ಲ ರೆಡಿ ಮಾಡಿಕೊಂಡು ಇಡ್ಲಿ ಕೂಡ ಎಲ್ಲ ರೆಡಿ ಮಾಡಾಯಿತು. ಯಾಕಂದರೆ ಸ್ಕೂಲ್ ಇರೋದ್ರಿಂದ ಪಟ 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 ಬೆಳಗ್ಗೆನೇ ಎಲ್ಲ ಮಾಡಿಬಿಡಬೇಕು ಬೇಗ. ಸಾಂಬಾರಾಗಿರೋದ್ರಿಂದ ನಾನು ಸ್ವಲ್ಪ ಬೇಗನೆ ಇವತ್ತು ತಿಂಡಿ ಮಾಡೋದಕ್ಕೆ ಶುರು ಮಾಡಿದೆ. ಹಾಗಾಗಿ ಮಾರ್ನಿಂಗು ಬಾಕ್ಸಿಗೂ ಎಲ್ಲ ಹಾಕಿಡ್ತಾಯಿದ್ದೀನಿ. ಇನ್ನೂ ಟೈಮ್ ಏನಾಗಿಲ್ಲ, ಹಾಕಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕಿಡ್ತಾಯಿದ್ದೀನಿ. ಇಡ್ಲಿ ಎಲ್ಲ ಬಾಕ್ಸಿಗೆ ಹಾಕಿಟ್ಬಿಟ್ಟು ಇನ್ನು ಉಳಿದಿದ್ದ ಇಡ್ಲಿಗಳನ್ನೆಲ್ಲ ತೆಗೆದಿಟ್ಕೊಂಡು ಅವಳಿಗೆ ತಿಂಡಿ ಎಲ್ಲ ಹಾಕಿಕೊಟ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಯಾವುದೇ ಅಡುಗೆ ಆಗಲಿ ಒಂದು ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂತ ಹೇಳಿ ಹೇಳಿದ ತಕ್ಷಣ ನಾವು ಅಡುಗೆ ಮಾಡೋಕ್ಕೆ ಆಗಲ್ಲ, ಇದಿಲ್ಲ ಅಂದರೆ ಆಗೋದೇ ಇಲ್ಲ ಅಂತ ಹೇಳಿ ಅಂದ್ಕೊಂಡ್ರೆ ಅದು ಯಾವುದೂ ಅಷ್ಟೇ ಆಗೋದೇ ಇಲ್ಲ ಅನ್ನೋ ಥರ ಆಗಿಬಿಡುತ್ತೆ ಅಲ್ವಾ, ಯಾವ ಕೆಲಸಗಳಾದರೂ. ಅದೇ ರೀತಿ ಏನು ಇರಲಿ ಬಿಡಲಿ ನಾವು ಮಾಡ್ತೀವಿ ಅನ್ನೋದೊಂದು ಕಾನ್ಫಿಡೆನ್ಸ್ ಇತ್ತು ಅಂತ ಹೇಳಿದ್ರೆ ಎಲ್ಲ ಕೆಲಸಗಳು ಸರಾಗವಾಗಿ ನಡೆದು ಹೋಗ್ತಾ ಇರುತ್ತೆ. ಇದೇ ರೀತಿಯೇ ಅಡುಗೆ ವಿಷಯದಲ್ಲಿ ಒಂದೇ ಅಂತ ಅಲ್ಲ, ಜೀವನದ ವಿಷಯದಲ್ಲೂ ಅಷ್ಟೇ, ಜೀವನದಲ್ಲೂ ಅಷ್ಟೇ ಹೀಗೇ ಇರಬೇಕು ನಮ್ಮ ಲೈಫು ಅಂತೇಳಿ ಅಂದ್ಕೊಂಡಾಗಲೇ ಅದು ಕಷ್ಟ ಆಗೋದು. ಹೇಗಿರುತ್ತೆ ಹಾಗೆ ಹೊಂದ್ಕೊಂಡು ಹೋಗ್ತೀವಿ ಅಂತೇಳಿ ಹೇಳಿದಾಗ ಜೀವನದಲ್ಲೂ ಅಷ್ಟೇ ಯಾವ ರೀತಿ ಕಷ್ಟಗಳು ಆಗಲ್ಲ. ಕಷ್ಟ ಬಂದರೂ ಅದು ನಮಗೆ ಕಷ್ಟ ಅಂತ ಹೇಳಿ ಅನಿಸಲ್ಲ, ಆ ಥರ ಇರುತ್ತೆ. ಹಿಂಗೆ ಇರಬೇಕು, ಪರ್ಫೆಕ್ಟ್ ಲೈಫ್ ಇರಬೇಕು, ಪರ್ಫೆಕ್ಟಾಗಿರಬೇಕು, ಇದೇ ರೀತಿ ಇರಬೇಕು ಅಂತ ಹೇಳಿ ಹೋಗ್ತಾ ಹೋದಷ್ಟು ಜೀವನದಲ್ಲಿ ಎಡವು ತೊಡವು ತೊಂದರೆಗಳೇ ಜಾಸ್ತಿ ಅಂತ ಹೇಳಿ ಅನಿಸುತ್ತೆ.
ಆಮೇಲೆ ಯಾವಾಗಲೂ ತುಂಬ ಒಳ್ಳೆಯವರಾಗಿರೋದು ಸ್ವಲ್ಪ ಅಷ್ಟು ಒಳ್ಳೆಯದಲ್ಲ ಅಂತ ಅನಿಸುತ್ತೆ. ಇದು ನನ್ನ ಅನುಭವಕ್ಕೆ ಬಂದಿರೋವಂಥ ಮಾತು. ಯಾಕಂದರೆ ಒಳ್ಳೆತನ ಅನ್ನೋದು ಅತಿರೇಕ ಆಗಿಬಿಡ್ತು ಅಂದರೆ ಅದು ನಮಗೆ ಒಂದಿನ ಮುಳುವಾಗಿ ಚುಚ್ಚುತ್ತೆ ಅಂತೇಳಿ ಹೇಳ್ತಾರಲ್ಲ, ಅದು ಖಂಡಿತವಾಗ್ಲೂ ಹೌದು ಅಂತ ಅನಿಸುತ್ತೆ. ಈ ರೀತಿಯಾಗಿ ನನಗೂ ಸಾಕಷ್ಟು ಅನುಭವಗಳಾಗಿದೆ. ಎಷ್ಟೇ ಒಳ್ಳೆಯದು ಒಳ್ಳೆಯದಾಗೆ ಇರಬೇಕು ಅಂತೇಳಿ ನಾವು ಹೋದಷ್ಟು ಅದು ನಮಗೆ ಕೆಟ್ಟದಾಗೆ ರಿವರ್ಸ್ ಹೊಡೆಯುತ್ತೆ ಅಂತೇಳಿ ಹೇಳ್ತಾರಲ್ಲ, ಆ ಥರ ಆಗಿಬಿಡತ್ತೆ. ಹಾಗಾಗಿ ಈಗ ಎಲ್ಲ ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ, ಭಗವಂತ ನೀನೇ ನೋಡು ಅಂತೇಳಿ ಅದಕ್ಕೆ ಅವನ ಮೇಲೆ ಭಾರ ಹಾಕಿ ನಿಶ್ಚಿಂತೆ ಅಂತ ಇದ್ದೀನಿ. ಯಾರು ಏನು ಬೇಕಾದ್ರೂ ಅಂದ್ಕೊಳ್ಳಿ, ಯಾರು ಏನು ಬೇಕಾದ್ರೂ ತಿಳ್ಕೊಳ್ಳಿ, ನಮ್ಮ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ನಮಗೆ ಏನು ಸರಿ ಅಂತ ಅನಿಸುತ್ತೆ, ನಮ್ಮ ಆತ್ಮಕ್ಕೆ ಯಾವುದು ಸರಿ ಅಂತ ಅನಿಸುತ್ತೆ ಅದನ್ನು ನಾವು ಮಾಡ್ತಾ ಹೋಗಬೇಕು ಅಂತ ಅನ್ನಿಸ್ತಾ ಇದೆ ನನಗೆ ಇತ್ತೀಚೆಗೆ. ಯಾವುದೇ ಆಗಲಿ, ಯಾರೇ ಬೇರೆಯವ್ರು ಏನೇ ಹೇಳಿದ್ರು, ಎಷ್ಟೇ ಬುಕ್ಕಲ್ಲಿ ಓದಿದ್ರು, ಏನೇ ಮಾಡಿದ್ರು, ನಮಗೆ ಎಷ್ಟೇ ತಿಳುವಳಿಕೆ ಇದ್ದರೂ, ಕೆಲವೊಂದು ಸರಿ ನಾವು ಆ ಸಿಚುವೇಶನನ್ನು ಅನುಭವಿಸ್ದಾಗಲೇ ನಮಗೆ ಅದರ ಅನುಭವ ಆಗೋದು, ಬುದ್ಧಿ ಬರೋದು ಅಂತ ಹೇಳ್ತಾರಲ್ಲ, ಆ ಥರ ಆಗತ್ತೆ. ಏನಂತ ಹೇಳಿ ಗೊತ್ತಿಲ್ಲ, ಕೆಲವೊಂದು ಸರಿ ಆ ರೀತಿ ಆಗತ್ತೆ. ಪ್ರತಿಯೊಬ್ಬರಿಗೂ ಇದು ಅನುಭವಕ್ಕೆ ಬಂದಿರುತ್ತೆ. ನನಗೆ ಅಂತ ಹೇಳಲ್ಲ, ಅವರಿಗೆ ಇವರಿಗೆ ಅಂತ ಹೇಳಲ್ಲ, ಪ್ರತಿಯೊಬ್ಬರಿಗೂ ಅನುಭವಕ್ಕೆ ಬರುತ್ತೆ. ಒಳ್ಳೆತನ ಅನ್ನೋದು ಅತಿ ಆಗಿಬಿಟ್ರೆ ಅಮೃತನೂ ವಿಷ ಅಂತ ಹೇಳ್ತಾರಲ್ಲ, ಆ ಥರ ಭಾರಿ ಒಳ್ಳೆಯವರಾಗಿರಬಾರ್ದು ಅಂತೇಳಿ ಅನಿಸುತ್ತೆ ಕೆಲವೊಂದು ಸರಿ. ಆಮೇಲೆ ಒಂದು ಸ್ವಲ್ಪ ನಾಟಕ ಮಾಡೋದು ಕಲಿಬೇಕು ಜೀವನದಲ್ಲಿ. ಯಾವುದು ಇಲ್ದಲೇ ಒಂಥರ ನಿಸ್ವಾರ್ಥವಾಗಿರ್ತೀವಿ ಅಂತ ಹೇಳಿ ಹೇಳಿದ್ರೆ ಅದು ಕೂಡ ಒಂದೊಂದು ಸರಿ ತಪ್ಪಾಗತ್ತೆ ಅಂತ ಹೇಳಿ ಅನಿಸುತ್ತೆ. ಬೇರೆಯವ್ರು ತಪ್ಪು ಮಾಡೋದಲ್ಲ, ನಾವೇ ನಮ್ಮ ಜೀವನಕ್ಕೆ ಕೆಲವೊಂದಿಷ್ಟು ಮೋಸಗಳು ಮಾಡ್ಕೊತೀವಿ, ಕೆಲವೊಂದಿಷ್ಟು ತಪ್ಪುಗಳನ್ನು ನಾವೇ ತಂದ್ಕೊಂಡಂಗೆ ಆಗ್ತೈತೆ ಜೀವನದಲ್ಲಿ ಅಂತೇಳಿ ಅನ್ನಿಸ್ತಾ ಇರತ್ತೆ ನನಗೆ. ಅದೇನು ಅಂತ ಗೊತ್ತಿಲ್ಲ, ಕೆಲವೊಂದು ಅನುಭವಗಳು ಒಳ್ಳೆ ಪಾಠ ಅಂತ ಕಲಿಸುತ್ತೆ ಜೀವನದಲ್ಲಿ. ನಾವು ಯಾವ ರೀತಿಯಾಗಿರಬೇಕು, ಹೆಂಗೆ ಬದುಕಬೇಕು, ಏನು ಅನ್ನೋ ಪಾಠಗಳನ್ನು ಭಾರಿ ಚೆನ್ನಾಗಿ ಕಲಿಸ್ಕೊಡುತ್ತೆ ಆ ಟೈಮು. ಹಾಗೇ ಸುತ್ತಮುತ್ತ ಇರೋರು ಒಂದೊಂದು ಸರಿ ಕೆಲವೊಂದು ಸರಿ ಕಲಿಸಿರ್ತಾರೆ, ಇದು ಅನುಭವಕ್ಕೆ ಬಂದಿರುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಅನುಭವಕ್ಕೆ ಬಂದಿರುತ್ತೆ ಇದು. ಯಾಕಂತ ಹೇಳಿದ್ರೆ ಅವ್ರವ್ರ ಸ್ವಂತ ಅನಿಸಿಕೆಗಳನ್ನು ನಾನು ನಾವು ಎಲ್ಲರ ಹತ್ರನೂ ಕೇಳೋಕ್ಕೋಗಲ್ಲ. ಯಾವತ್ತೋ ಒಂದಿನ ಯಾರ ಹತ್ರನೂ ಕೂತ್ಕೊಂಡು ಮಾತಾಡಿದಾಗ ಅವರು ಹೇಳ್ತಾರೆ, ಓ ಈ ರೀತಿಯಾದ ಅನುಭವ ನಮಗೂ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ವಾ. ಪ್ರತಿಯೊಬ್ಬರಿಗೂ ಆಗತ್ತೆ ಆ ರೀತಿಯಾದ ಅನುಭವ. ಅದನ್ನೆಲ್ಲ ಮರೆತು ಲೈಫನ್ನು ಖುಷಿಯಾದ ವಿಷಯಗಳಲ್ಲಿ ತೊಡಗಿಸ್ಕೊಳ್ಳೋಣ ಅಂತೇಳಿ ಅನಿಸುತ್ತೆ. ಯಾಕಂದರೆ ಈ ಅನುಭವಗಳಾದಮೇಲೆ ಅಲ್ವಾ ನಾವು ಚೆನ್ನಾಗಿರಬೇಕು ಅನ್ನೋದು ಬರೋದು. ಕೆಲವೊಂದು ಸಾರಿ ಅನಿಸುತ್ತೆ, ಎಲ್ಲ ಸಂಬಂಧಗಳು ಯಾಕೆ ನಮ್ಮಿಂದ ಈ ರೀತಿ ದೂರ ಆಗತ್ತೆ, ಎಲ್ಲರೂ ಯಾಕೆ ನಮ್ಮನ್ನು ನಿಕೃಷ್ಟವಾಗಿ ನೋಡ್ತಾರೆ ಅಂತೇಳಿ ಅಂದ್ಕೊತಿರ್ತೀವಲ್ವ. ಅವ್ರು ನೋಡೋದಲ್ಲ ನಿಕೃಷ್ಟವಾಗಿ, ನಾವು ನಮ್ಮನ್ನು ನಿಕೃಷ್ಟವಾಗಿ ನೋಡ್ತಾ ಇರ್ತೀವಿ ಅಷ್ಟು ದಿನ. ನಮ್ಮನ್ನು ಮರ್ತ್ಬಿಟ್ಟಿರ್ತೀವಿ ನಮ್ಮ ಲೈಫಲ್ಲಿ, ಬೇರೆಯವ್ರನ್ನೇ ನಾವು ಹೈಲೈಟ್ ಮಾಡ್ತಾ ಇರ್ತೀವಿ. ಅವ್ರು ಹಿಂಗೆ, ಇವ್ರು ಹಿಂಗೆ, ಅವ್ರು ಯಾಕೆ ನಮ್ಮನ್ನು ಕಂಡ್ರೆ ಹಿಂಗೆ ಮಾಡ್ತಾರೆ, ಇವ್ರು ಯಾಕೆ ನಮ್ಮನ್ನು ಕಂಡ್ರೆ ಈ ಥರ ನೋಡ್ತಾರೆ ಅಂತೇಳಿ ಅನ್ಕೋತಿರ್ತೀವಿ. ನಾವು ಬರೀ ಅವ್ರ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ ಹೊರ್ತು ಆ ಯೋಚನೆಯಲ್ಲಿ ಒಂದು ಟೆನ್ ಪರ್ಸೆಂಟ್ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿರಲ್ಲ. ನಾನು ಯಾಕೆ ಹಿಂಗೆ ಆಡ್ತಾಯಿದ್ದೀನಿ, ನಮ್ಮವರಲ್ಲದವರ ಬಗ್ಗೆ ಇಷ್ಟ್ಯಾಕೆ ಯೋಚನೆ ಮಾಡಬೇಕು ಅನ್ನೋ ಸಣ್ಣ ಯೋಚನೆ ಕೂಡ ನಮಗೆ ಬರಲ್ಲ ಅಂತೇಳಿ ಹೇಳಿದ್ರೆ, ನಮ್ಮನ್ನು ನಾವು ಎಷ್ಟು ಪ್ರೀತಿಸ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ನಮಗೋಸ್ಕರ ಅಂತ ಇರೋ ನಮ್ಮ ಮಕ್ಕಳಿರ್ತಾರೆ, ನಮ್ಮ ಗಂಡ ಇರ್ತಾರೆ, ಅಥವಾ ಗಂಡನಿಗೆ ಹೆಂಡ್ತಿ ಇರ್ತಾರೆ, ಮಕ್ಕಳಿರ್ತಾರೆ, ಮನೆ ಇರ್ತಾರೆ, ತಂದೆ ತಾಯಿ ಇರ್ತಾರೆ, ಎಲ್ಲ ಇರ್ತಾರೆ ಅಂತ ಹೇಳಿದಾಗ ಅವ್ರಿಗೆ ಯಾರಿಗೋ ಕೊಡೋ ಅಂಥ ಟೈಮನ್ನು ಇವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ ಇವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅರ್ಥ ಆಗದೇ ಇರೋ ಎಲ್ಲೋ ದೂರ ಇರೋರಿಗೆ ಅಷ್ಟು ಟೈಮ್ ಕೊಟ್ಟು ಅವ್ರ ಜೊತೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ನಮ್ಮ ಮನೆಯಲ್ಲಿರುವಂಥ ಜನಗಳ ಬಗ್ಗೆ ಅವ್ರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಯಾವ ಥರ ಇದ್ದರೆ ಇಷ್ಟ ಆಗುತ್ತೆ, ನಾನು ಅವರಿಗೆ ಇಷ್ಟ ಆಗೋ ಥರ ಹೆಂಗಿರಬೇಕು, ಆ ಥರ ಯೋಚನೆ ಮಾಡಿದ್ರೆ ನಮ್ಮ ಬದುಕೆ ಇನ್ನೂ ಸುಂದರವಾಗಿರುತ್ತಲ್ವ. ನಮ್ಮನೆಯವ್ರ ಜೊತೆ ಹೇಳ್ಕೊಳ್ಳೋದಕ್ಕೆ ನಮಗೆ ಅಂಜಿಕೆ, ನಾಚಿಕೆ ಎಲ್ಲ ಅಡ್ಡ ಬರುತ್ತೆ. ಏನೋ ಒಂದು ಸ್ವಾಭಿಮಾನ, ಬಿಗುಮಾನ ಅಂತಾರಲ್ಲ, ಆ ಥರ ಆಗುತ್ತೆ. ಬೇರೆಯವ್ರ ಜೊತೆ ಶೇರ್ ಮಾಡದೇ ಇರೋವಂಥ ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೊಂಡು ಬಿಡ್ತೀವಿ. ಆಮೇಲೆ ಖುಷಿಯಿಂದನೋ ಅಥವಾ ಸಿಟ್ಟಿಂದನೋ ಏನೋ ಮನೆಯವ್ರ ಮೇಲೆ ಸಿಟ್ಟು ಬರ್ಬೋದು, ಅಥವಾ ನಮ್ಮ ಖುಷಿ ಹೆಚ್ಚಾಗ್ಬೋದು, ಖುಷಿಯಾಗಿ ಹೇಳ್ಕೊಂಡ್ಬಿಡ್ತೀವಿ. ಅದು ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ನಾವು ಖುಷಿಯಿಂದ ಹೇಳೋ ವಿಷಯನೂ ಒಂದು ಸರಿ ನಮಗೆ ಬೇಜಾರು ತಂದುಬಿಡುತ್ತೆ. ನಾವು ಬೇಜಾರಾಗಿ ಹೇಳೋ ವಿಷಯ ಕೆಲವೊಂದು ಸರಿ ನಮ್ಮ ಮನಸ್ಸಿಗೆ ಇನ್ನೂ ನೋವು ಮಾಡಾಕ್ಬಿಡುತ್ತೆ, ನಮ್ಮನ್ನು ಇನ್ನೂ ಕೀಳಾಗಿ ನೋಡೋ ಥರ ಮಾಡುತ್ತೆ. ಹಾಗಾಗಿ ಯಾವ ವಿಷಯ ಯಾರ ಹತ್ರ ಹೇಳ್ಕೊಳ್ಬೇಕು, ಯಾರ ಹತ್ರ ಎಷ್ಟು ಕ್ಲೋಸ್ ಆಗಿರಬೇಕು, ಯಾವ ಸಂಬಂಧಗಳಿಗೆ ಎಷ್ಟೆಷ್ಟು ಬೆಲೆ ಕೊಡಬೇಕು ಅಷ್ಟಷ್ಟೇ ಕೊಟ್ಕೊಳ್ಳೋಣ, ಹಾಗೇ ಇರೋಣ ಅಂತೇಳಿ ಅನಿಸುತ್ತೆ. ಯಾಕಂದರೆ ಕಾಲ ಸರಿ ಇಲ್ಲ. ನಾವು ಯಾರ ಜೊತೆ ಒಳ್ಳೆಯವರಾಗಿದ್ದರೂ ನಾವು ಕೆಟ್ಟವರಾಗೇ ಕಾಣಿಸ್ತೀವಿ. ಕೆಟ್ಟವರು ನಾಟಕ ಮಾಡೋದು ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ, ಅವ್ರಿಗೆ ಯಾರ ಜೊತೆ ಹೆಂಗೆ ಸಂಭಾಳಿಸ್ಬೇಕಂತ ಗೊತ್ತಿರುತ್ತೆ. ಯಾಕಂದರೆ ದಿನನಿತ್ಯ ಅವ್ರ ಲೈಫಲ್ಲಿ ಅದೇ ನಡೆಸ್ತಾ ಇರ್ತಾರೆ. ಹಾಗಾಗಿ ಅವ್ರು ಚೆನ್ನಾಗೇ ಇರ್ತಾರೆ ಎಲ್ಲರ ಜೊತೆ, ಯಾರ ಜೊತೆನೂ ನಿಷ್ಠುರ ಆಗಲ್ಲ. ಒಳ್ಳೆಯವರೇ ಸಾಧಾರಣಕ್ಕೆ ನಿಷ್ಠುರ ಆಗೋದು, ಒಳ್ಳೆಯವರೇ ಸಾಧಾರಣಕ್ಕೆ ಎಲ್ಲರ ಜೊತೆನೂ ಕೆಟ್ಟವರಾಗಿ ಬದುಕೋದು. ಯಾಕಂದರೆ ನನ್ನ ಅನುಭವನೂ ಕೂಡ ಆಗಿದೆ. ಹಾಗೆ ಸುತ್ತಮುತ್ತ ಇರೋರು ಹೇಳೋದು ಕೇಳೋದನ್ನು ನಾನು ಕೇಳ್ತಾ ಇರ್ತೀನಿ, ಈ ರೀತಿ ಆಗಿದೆ ಅಂತೇಳಿ ಹೇಳ್ತಾರಲ್ಲ, ಆವಾಗ ಅನ್ನಿಸ್ತಾ ಇರುತ್ತೆ ನಿಜವಾಗ್ಲೂ ಒಳ್ಳೆಯವರಾಗಿ ಬದುಕಬಾರ್ದು ಈ ಪ್ರಪಂಚದಲ್ಲಿ, ಅದಕ್ಕೆ ಯಾವ ಥರದ ಬೆಲೆನೂ ಇಲ್ಲ ಅಂತೇಳಿ ಅನಿಸುತ್ತೆ. ಅದಕ್ಕೆ ನನಗನ್ಸೋದು ಇಷ್ಟೇ, ನಮ್ಮವರಲ್ಲದವರಿಗೋಸ್ಕರ ನಾವ್ಯಾಕೆ ಯೋಚನೆ ಮಾಡಬೇಕು? ನಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು, ನಮ್ಮ ಮನಸ್ಸನ್ನು ಹಾಳು ಮಾಡಿಕೊಂಡು, ಅವರಿಗೋಸ್ಕರ ಯೋಚನೆ ಮಾಡಿಕೊಂಡು ಅವ್ರು ನಮಗೆ ಹಿಂಗೆ ಮಾಡಿಬಿಟ್ರಲ್ಲ, ಹಿಂಗೆ ಮಾಡಿಬಿಟ್ರಲ್ಲ ಅನ್ನೋದಕ್ಕಿಂತ ನಾವು ಯಾವ ಥರ ಇರಬೇಕು ಅಂತ ಕಲಿಸ್ಕೊಟ್ಟವರಿಗೆ ಮನಸ್ಸಲ್ಲೇ ಒಂದು thanks ಹೇಳ್ಕೊಂಡು, ಮನಸ್ಸಲ್ಲಿ ಎಷ್ಟೇ ನೋವಿದ್ದರೂ ಮುಖದಲ್ಲಿ ಒಂದು ಮಂದಹಾಸ ತುಂಬಿಕೊಂಡು ನಗ್ನಗ್ತಾ ಇದ್ಬಿಡೋಣ. ಹೀಗೆ ಒಂದು ಅಡುಗೆ ವಿಷಯಕ್ಕೆ ಶುರು ಆಗಿದ್ದಂಥ ಮಾತು ಇಲ್ಲಿವರೆಗೂ ಬಂತು. ಯಾಕಂದರೆ ಪ್ರಪಂಚದಲ್ಲಿ ಈಗ ಸುತ್ತಮುತ್ತ ನಡೀತಿರೋದು ಅದೇ ರೀತಿಯೇ ಇದೆ ಅಲ್ವಾ. ಹಾಗಾಗಿ ಯಾರ ಜೊತೆ ಯಾವ ರೀತಿ ಇರಬೇಕು, ಹೆಂಗೆ ಬಿಹೇವ್ ಮಾಡಬೇಕು ಅನ್ನೋದು ಒಂದೊಂದು ಸರಿ ಗೊತ್ತಾಗಲ್ಲ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ಹೇಳ್ದೆ. ಈಗ ಸಾಂಬಾರು ವಿಷಯಕ್ಕೆ ಬಂದುಬಿಡೋಣ. ಜಜ್ಜಿ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ಬೇಳೆ ಟೊಮೆಟೊನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ ಇದಿಷ್ಟನ್ನು ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಮೂಲಂಗಿ ಯಾವಾಗಲೂ ಗಾಲಿ ಗಾಲಿ ರೀತಿ ಹೆಚ್ಚಿಬಿಟ್ಟು ಅಥವಾ ಉದ್ದುದ್ದವಾಗಿ ಹೆಚ್ಕೊಂಡು ಮೂಲಂಗಿ ಸಾರು ಮಾಡ್ಕೋತೀವಲ್ವ, ಇದನ್ನು ಜಜ್ಜ್ ಮೂಲಂಗಿ ಅಂತೇಳಿ ಹೇಳ್ತಾರೆ. ಮೂಲಂಗಿನ ಸ್ವಲ್ಪ ಕಲ್ಲಲ್ಲೆಲ್ಲ ಚೆನ್ನಾಗಿ ಜಜ್ಕೊಂಡು ಒಂದೊಂದು ಮೂಲಂಗಿನ ಜಜ್ಕೊಂಡ್ರೆ ಈ ರೀತಿಯಾಗಿ ಪೀಸ್ ಪೀಸಾಗಿ ಆಗುತ್ತೆ. ಉದ್ದುದ್ದವಾಗಿತ್ತು ಅಂತ ಹೇಳಿದ್ರೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು, ಇಲ್ಲ ನಿಮಗೆ ಇದೇ ರೀತಿಯೇ ಇರಬೇಕಂತ ಹೇಳಿ ಹೇಳಿದ್ರೆ ಹಂಗೆ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು. ಸಾಂಬಾರಂತೂ ತುಂಬಾ ಟೇಸ್ಟ್ಫುಲ್ಲಾಗಿ ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ಬೋದು. ಮಾಮೂಲಿಯಾಗಿ ಕಟ್ ಮಾಡಿ ಮಾಡೋ ಮೂಲಂಗಿ ಸಾಂಬಾರಿಗೂ ಈ ರೀತಿ ಜಜ್ಜಿಬಿಟ್ಟು ಮಾಡೋ ಮಾಲ ಮೂಲಂಗಿ ಸಾರಿಗೂ ತುಂಬಾ ವ್ಯತ್ಯಾಸ ಇರುತ್ತೆ ಟೇಸ್ಟಲ್ಲಿ. ಈಗ ಎಲ್ಲ ಮೂಲಂಗಿನೂ ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲ ಒಗ್ಗರಣೆ ಜೊತೆ ಒಂದು ಐದು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಂಬಿಡೋಣ. ಮೂಲಂಗಿ ಎಲ್ಲ ಸ್ವಲ್ಪ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆದಾಗ ಆಗಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸಾರು ತುಂಬಾ ಒಂದೊಂದು ಸರಿ ಮೂಲಂಗಿ ಸ್ಮೆಲ್ ಬಂದಾಗ ಆಗ್ತಿರುತ್ತಲ್ಲ, ಆ ಸ್ಮೆಲ್ ಕೂಡ ಅವಾಯ್ಡ್ ಆಗುತ್ತೆ ಸಾಂಬಾರಲ್ಲಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಡ್ತೀನಿ. ಉಪ್ಪು ಸೇರಿಸ್ಕೊಂಡ್ಮೇಲೂ ಅಷ್ಟೇ ಎಲ್ಲ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊಂಬಿಡೋಣ ಮೂಲಂಗಿನೆಲ್ಲ. ಉಪ್ಪು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಎಲ್ಲ ಫ್ರೈ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡು ನೀರು ಪೂರ್ತಿ ಎಲ್ಲ ಸುಂಡು ಹೋದ್ಮೇಲೆ ಇದಕ್ಕೆ ಹುಳಿ ಸಾರಿನ ಪುಡಿ ಸೇರಿಸ್ಕೊಳ್ಳೋಣ. ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಹುಳಿ ಸಾರಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸಾಂಬಾರಂತೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ ಮೂಲಂಗಿ ಸಾರು. ನೀವು ಜಜ್ಜಿಬಿಟ್ಟು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಮೂಲಂಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡು ಈ ರೀತಿಯಾಗಿ ಮಾಡ್ಕೊಬೋದು. ಸೇಮ್ ಪ್ರೊಸೀಜರಲ್ಲಿ ಸಾಂಬಾರನ್ನು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಒಬ್ಬೊಬ್ಬರಿಗೆ ಮೂಲಂಗಿ ಸ್ಮೆಲ್ ಅಂತ ಹೇಳಿ ಹೇಳಿದ್ರೆ ಎಲ್ಲ ಇಷ್ಟ ಆಗಲ್ವಲ್ಲ, ಅಂಥವರಿಗೆ ಈ ರೀತಿಯಾಗಿ ಮೂಲಂಗಿ ಸಾಂಬಾರು ಮಾಡಿಕೊಡಿ. ಆಮೇಲೆ ಕೇಳ್ಬಿಟ್ಟು ಕೇಳ್ಬಿಟ್ಟು ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈಗ ಸಾಂಬಾರು ಪುಡಿ ಹಾಕೊಂಡ್ಮೇಲೆ ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹುಣಸೆ ರಸನ ಸೇರಿಸ್ಕೊತಿದ್ದೀನಿ. ಮೂಲಂಗಿ ಸಾರಿಗೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡ್ರೇ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ಏನು ಬೇಳೆ ಕಟ್ಟೆಲ್ಲ ಇದೆ ಅದನ್ನೆಲ್ಲ ಸೇರಿಸ್ಕೊಂಡ್ಬಿಡ್ತೀನಿ, ಆ ನೀರನ್ನೆಲ್ಲ. ಬೇಳೆ ಜೊತೆನೇ ಬೇಯಕ್ಕೆ ಹಾಕಿದ್ರೆ ಮೂಲಂಗಿ ಸಾರು ಅಷ್ಟು ಚೆನ್ನಾಗಿರೋದಿಲ್ಲ. ಈ ರೀತಿ ಸಪ್ರೇಟಾಗಿ ಬೇಳೆ ಬೇಯಿಸ್ಕೊಂಡು ಮಾಡಿಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಮೂಲಂಗಿ ಸಾರಿಂದು. ಈಗೆಲ್ಲ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ನಾನು ಬೇಳೆ ಟೊಮೆಟೊ ಎಲ್ಲ ಬೆಂದಿರೋದಿದೆಯಲ್ಲ ಅದನ್ನೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಸ್ಮ್ಯಾಶ್ ಮಾಡಿಕೊಂಡ್ರು ಆಗುತ್ತೆ, ಟೊಮೊಟೊನ ನೀವು ಹಂಗೆ ಒಂದು ರೌಂಡ್ ಗ್ರೈಂಡ್ ಮಾಡಿ ಹಾಕಿದ್ರು ಆಗುತ್ತೆ. ಈಗೆಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ, ಇದನ್ನು ಎಲ್ಲ ಸೇರಿಸ್ಕೊಂಡ್ಬಿಡ್ತೀನಿ ಸಾಂಬಾರು ಜೊತೆನೇ. ಸೇರಿಸ್ಕೊಂಡು ನಿಮಗೆ ಸಾಂಬಾರಿಗೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳಿ. ಈ ಪಾತ್ರೆನೆಲ್ಲ ವಾಶ್ ಮಾಡಿಬಿಟ್ಟು ನೀರು ಸೇರಿಸ್ಕೊಳ್ತೀನಿ.
ಸಾರು ನೋಡಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಒಂದ್ಸರಿ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು, ಹುಳಿ, ಖಾರ ಏನಾದರೂ ಕಡಿಮೆ ಇದ್ದರೆ ಈ ಟೈಮಲ್ಲೇ ಸೇರಿಸ್ಕೊಂಡ್ರೆ ವಿಸಲ್ ಕೂಗಿಸ್ಕೊಳ್ಳೋದಕ್ಕೆ ಸರಿಯಾಗತ್ತೆ. ಯಾಕಂದರೆ ಮೂಲಂಗಿ ಸಾರಾಗಿರೋದ್ರಿಂದ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಒಂದ್ಸರಿ ಟೇಸ್ಟ್ ನೋಡ್ಕೊಳ್ಳಿ. ಹುಳಿ ಏನಾದರೂ ಕಡಿಮೆ ಇತ್ತು, ಉಪ್ಪು ಏನಾದರೂ ಕಡಿಮೆ ಇತ್ತು ಅಂದರೆ ಹಾಕ್ಕೊಳ್ಬೋದು. ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ಮುದ್ದೆಗೆ, ಅನ್ನಕ್ಕೆಲ್ಲ ತುಂಬಾ ಚೆನ್ನಾಗಾಗತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಲ್ ಕೂಗಿಸ್ಕೊಂಡ್ರೆ ಸೂಪರಾಗಿರೋ ಮೂಲಂಗಿ ಸಾಂಬಾರು ರೆಡಿ ಆಗುತ್ತೆ. ವಿಸಲ್ ಆದ ನಂತರ ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಬೋದು. ಇಲ್ಲಿಗೆ ಈ ಲಾಗ್ ಕೂಡ ಎಂಡ್ ಮಾಡ್ತೀನಿ. ಇವತ್ತಿನ ಲಾಗ್ ಈ ರೀತಿಯಾಗಿತ್ತು. ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.